2-3 ವರ್ಷದಿಂದ ಕಂಟಿನ್ಯೂಸ್ ಆಗಿ ಹೋರಾಟ ಮಾಡ್ತಾ ಇದೀವಿ. ಲಾಸ್ಟ್ 5-6 ವರ್ಷದಿಂದ ಯಾಕೆ ರೆಕ್ರೂಟ್ಮೆಂಟ್ ಆಗಿಲ್ಲ ಅಂದ್ರೆ, 2 ವರ್ಷ ಕೋವಿಡ್ ಇಯರ್ ಅಂತ ಯಾವ್ದು ರೆಕ್ರೂಟ್ಮೆಂಟ್ ಆಗಿಲ್ಲ, ಒಂದ್ ವರ್ಷ ಎಲೆಕ್ಷನ್ ಇಯರ್, ಮತ್ತೆ ಈ ಲಾಸ್ಟ್ 2 ವರ್ಷದಿಂದ ಒಂದು ಒಳ ಮೀಸಲಾತಿ ಅಂತ ಹೇಳ್ಕೊಂಡು ಸರ್ಕಾರ ನೆಪ ಹೇಳ್ತಾ ಇದೆ ಅಷ್ಟೇ. ಕಾಂಗ್ರೆಸ್ ಸರ್ಕಾರ ಬಂದಾದ್ಮೇಲೆ ನಿಜ ಹೇಳ್ತೀನಿ, ಇಲ್ಲಿ ರಾಜ್ಯದಲ್ಲಿರುವ ಯುವಕರಿಗೆ ಸಾಕಷ್ಟು ಅಂದ್ರೆ ಅವ್ರು ಎಷ್ಟು ಸಫರ್ ಆಗ್ತಿದ್ದಾರೆ ಅಂತಂದ್ರೆ ಇಮ್ಯಾಜ್ ಮಾಡಕ್ಕಾಗಲ್ಲ. ಎಷ್ಟು ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಿದ್ದಾರೆ ಇವತ್ತು ವಿದ್ಯಾರ್ಥಿಗಳಂತಂದ್ರೆ, ಝೊಮ್ಯಾಟೊ, ಸ್ವಿಗ್ಗಿ ಪಾರ್ಟ್ ಟೈಮ್ ಕೆಲಸ ಮಾಡ್ಕೊಂಡು, ಓಲಾ ಊಬರ್ ಡ್ರೈವರ್ ಕೆಲಸ ಮಾಡ್ಕೊಂಡು, ಅಲ್ಲಿ ತರಕಾರಿ ಅಂಗಡಿಯಲ್ಲಿ ಶಾಪ್ ಕೆಲಸ ಮಾಡ್ಕೊಂಡು ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ಆ ಗಾಡಿ ಓಡಿಸ್ಕೊಂತಿದ್ದಾರೆ. ಝೊಮ್ಯಾಟೊ, ಸ್ವಿಗ್ಗಿ ಎಷ್ಟು ಕಷ್ಟಪಟ್ಟು ಓದ್ತಾ ಇದ್ದಾರೆ ಅಂತಂದ್ರೆ, ಅದರಲ್ಲೂ ಕೂಡ ಒಂದೊಂದು ವೇಕೆನ್ಸಿ, ಒಂದು ವೇಕೆನ್ಸಿ ಮಾಡ್ತಾ ಇಲ್ಲ. ನಾವು ಲಾಸ್ಟ್ ಆಗಸ್ಟ್ 11ನೇ ತಾರೀಕು ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಬೃಹತ್ ಮಟ್ಟದ ಹೋರಾಟ ಮಾಡಿದ್ವಿ. ಅದಾದ್ಮೇಲೆ ಧಾರವಾಡದಲ್ಲಿ ಸುಮಾರು 50ರಿಂದ 60 ಸಾವಿರ ಜನ ವಿದ್ಯಾರ್ಥಿಗಳು ಸೇರ್ಕೊಂಡು ಹೋರಾಟ ಮಾಡಿದ್ವಿ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ. ಅದಾದ್ಮೇಲೆ ಜಸ್ಟ್ ಒಂದೇ ಒಂದು ನೋಟಿಫಿಕೇಶನ್ ಮಾಡಿದ್ರು ಅಷ್ಟೇ. ಅದಾದ್ಮೇಲೆ ತಿರ್ಗಾ ಮತ್ತೆ ಬಿಜಾಪುರದಲ್ಲಿ ಹೋರಾಟ ಮಾಡಿದ್ವಿ. ಅಲ್ಲೂ ಸುಮಾರು 15-20 ಸಾವಿರ ಜನ ಸ್ಟೂಡೆಂಟ್ಸ್ ಸೇರಿದ್ರು. ಹೋರಾಟ ಮಾಡಿ ರಾಜ್ಯದಲ್ಲಿ ಏನು ರಾಜ್ಯ ಸರ್ಕಾರ ಎಷ್ಟು ಮಂಡು ಬಿದ್ದಿದೆ ಅಂತಂದ್ರೆ, ಸುಮ್ನೆ ಕೋರ್ಟ್ ಮೇಲೆ ನೆಪ ಹೊಡ್ತಿದ್ದಾರೆ. ಈಗ ಲಾಸ್ಟ್ ಮಂತ್ ಕೋರ್ಟ್ ಆದೇಶನೇ ಇದೆ, 6% ಬಿಟ್ಟು 94% ಪ್ರಕಾರ ನೀವು ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ರಿಸರ್ವೇಶನ್ ಮಾಡ್ಕೊಂಡಿರೋದು ಇವರು ವೋಟ್ ಬ್ಯಾಂಕ್ ಸಲುವಾಗಿ. ಆದ್ರೆ ಇಷ್ಟೆಲ್ಲ ಪ್ರಾಬ್ಲಮ್ ಆಗ್ತಾ ಇರೋದು ವಿದ್ಯಾರ್ಥಿಗಳಿಗೆ. ನಾನು ಇದನ್ನ ಖಂಡಿಸಿ ನಾವು ಲಾಸ್ಟ್ ಅಂದ್ರೆ ಡಿಸೆಂಬರ್ ಅಲ್ಲಿ ಏನು ವಿಂಟರ್ ಸೆಷನ್ ಇದ್ದಾಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ಗೆ ಭೇಟಿ ಮಾಡಿ ಸುಮಾರು 1 ಗಂಟೆಗಳ ಕಾಲ ಚರ್ಚೆ ಮಾಡಿದ್ವಿ, 25 ಇಶ್ಯೂಸ್. ನಾವು ಈ ಹಿಂದೆ ಸಾಕಷ್ಟು ಪ್ರೆಸ್ ಮೀಟ್ ಮಾಡಿದ್ವಿ, ಮತ್ತೆ ಹೋರಾಟನೂ ಮಾಡಿದ್ವಿ, ವಯೋಮಿತಿ ಜಾಸ್ತಿ ಮಾಡಿ ಅಂತ ಹೇಳಿ. 5 ವರ್ಷ ವಯೋಮಿತಿ ಕೇಳಿದ್ವಿ ನಾವು, 5 ವರ್ಷ ವಯೋಮಿತಿ ಕೊಟ್ಟಿದ್ದಾರೆ. ಆದ್ರೆ ರಾಜ್ಯದ ಯುವಕರು ಏನಂತಂದ್ರೆ, ಇವರು ವಯೋಮಿತಿ 5 ವರ್ಷ ಕೊಟ್ಟಿದ್ದಾರೆ ಅಂತ ಆದ್ಮೇಲೆ ರೆಕ್ರೂಟ್ಮೆಂಟ್ಸ್ ನೇಮಕಾತಿ ಪ್ರಾರಂಭ ಮಾಡ್ತಾರೆ ಅಂತ ಲಾಸ್ಟ್ 2 ತಿಂಗಳಿಂದ ವೆಯ್ಟ್ ಮಾಡಿದ್ವಿ. ಆದ್ರೆ ಸರ್ಕಾರ ನೋಡಿದ್ರೆ ಯಾವುದೇ ರೀತಿ ಒಂದು ನೋಟಿಫಿಕೇಶನ್ಸ್ ಮಾಡ್ತಾನೆ ಇಲ್ಲ. ಇವರು ಕೋರ್ಟ್ ಮೇಲೆ ಹೇಳ್ತಿದ್ರು, ಕೋರ್ಟ್ ಆದೇಶನೇ ಇದೆ, ಈಗ 6% ಬಿಟ್ಟು ನೀವು 94% ಆದ್ರೂ ಮಾಡಿ, ಇಲ್ಲಾಂದ್ರೆ 50% ಮೇಲಾದ್ರೂ ರೆಕ್ರೂಟ್ಮೆಂಟ್ ಮಾಡ್ಕೊಡಿ ಅಂತ ಹೇಳಿ. ಆದ್ರೆ ಸರ್ಕಾರ ಮೀನಾಮೇಷ ಎಣಿಸ್ತಿದೆ. ಮತ್ತೆ ಇನ್ನು 1 ವರ್ಷ 2 ವರ್ಷ ಆದ್ರೂ ಇವರು ಮಾಡೋ ಪರಿಸ್ಥಿತಿನೇ ಇಲ್ಲ. ಅದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ನಾನು ಮತ್ತೆ ಎಲ್ಲ ಮಾಧ್ಯಮ ಮಿತ್ರರಿಗೆ ನಾನು ಕೇಳ್ಕೊಂಡೇನಪ್ಪಾ ಅಂತಂದ್ರೆ, ಸರ್ಕಾರದ ಮೇಲೆ ನಾವು ಒತ್ತಡ ಹೇರ್ತಾ ಇದೀವಿ. ಈ ಕೂಡಲೇ ಪ್ರತಿಯೊಂದು ಇಲಾಖೆಯಿಂದ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು. ಇದನ್ನ ನಾವು ಖಂಡಿಸಿ ಇದೇ ಫೆಬ್ರವರಿ 11ನೇ ತಾರೀಕು ಬುಧವಾರ ಬೆಂಗಳೂರು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಬೃಹತ್ ಮಟ್ಟದ ಹೋರಾಟ ಮಾಡ್ತಾ ಇದೀವಿ. ಈ ಒಂದು ಹೋರಾಟದಲ್ಲಿ ಏನ್ 43 ಇಲಾಖೆಯಿಂದ 2,84,000 ಖಾಲಿ ಹುದ್ದೆಗಳಿದ್ದಾವೆ. ಟೀಚರ್ ವೇಕೆನ್ಸಿನೇ ಸುಮಾರು 80,000 ಹುದ್ದೆ ಖಾಲಿ ಇದೆ. ಇವತ್ತು ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇಲ್ಲ. ಮತ್ತೆ ಇಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇದ್ರೆ ಟೀಚರ್ಸ್ ಇಲ್ಲ, ಟೀಚರ್ಸ್ ಇರೋ ಕಡೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಮತ್ತೆ ದೈಹಿಕ ಶಿಕ್ಷಕರು ನೇಮಕಾತಿಯಾಗಿ 17 ವರ್ಷ ಆಯ್ತು. ಈ ಒಂದು GP PSTR, GPSTR, HSTR ನೋಟಿಫಿಕೇಶನ್ಸೇ ಮಾಡ್ತಾ ಇಲ್ಲ. ಮಾನ್ಯ ಅವರು ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಸರ್ ದಿನಕ್ಕೊಂದೊಂದು ಹೇಳಿಕೆ ಕೊಡ್ತಾರೆ. ನನ್ನ ಹತ್ರ ಸುಮಾರು 300 ಸ್ಟೇಟ್ಮೆಂಟ್ಸ್ ಇದೆ ಅವರು ಹೇಳಿರುವಂತದ್ದು. ಕಳೆದ 3 ವರ್ಷಗಳಿಂದ ಒಂದೇ ಒಂದು ವೇಕೆನ್ಸಿ ಫಿಲ್ ಮಾಡಿಲ್ಲ. ಆದ್ರೆ ಪ್ರತಿ ಒಂದು
ರಿಕ್ರೂಟ್ಮೆಂಟ್ ನಡೀತಾ ಇಲ್ಲ. ಅದೇ ಅವರು 3 ವರ್ಷ ಎಲೆಕ್ಷನ್ ಇಲ್ಲದೆ, MLA MP election ಇಲ್ಲದೆ ಅವ್ರು ಇರ್ತಾರ? ಅದು ಸರ್, ಅದಕ್ಕೆ ಹೇಳ್ತಾ ಇರೋದು ನಾವು ಎಲ್ಲ ಮಾಧ್ಯಮ ಮಿತ್ರ ಸ್ನೇಹಿತರಿಗೆ, ನೀವೆಲ್ಲೇ ಯಾವ್ದೋ ಒಂದು ಫಂಕ್ಷನ್ ಪ್ರೋಗ್ರಾಮ್ ಹೋದ್ರೆ ವಿದ್ಯಾರ್ಥಿಗಳ ಪರವಾಗಿ ಸರ್ ಅಟ್ಲೀಸ್ಟ್ ಧ್ವನಿಯಾಗಿರೋದೇ ನೀವು. ಒಂದೊಂದು ಸಂಘಟನೆ ಇದೆ, ಅದಕ್ಕೆ ನೀವೆಲ್ಲ ಮೊದಲಿಂದ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ದಯವಿಟ್ಟು ಅದನ್ನು ಪ್ರಶ್ನಿಸಿ ಸರ್. ರೆಕ್ರೂಟ್ಮೆಂಟ್ ನಿಂತಿದೆ, ಇವರಿರೋ ರಾಜಕೀಯ ಹಿತಾಸಕ್ತಿ, ವೋಟ್ ಬ್ಯಾಂಕ್ ಹಿತಾಸಕ್ತಿಗೋಸ್ಕರ ಇವ್ರು ಬಲಿ ಕೊಟ್ಟಿರೋದು ಸ್ಟೂಡೆಂಟ್ಸ್ನ. 2.5ರಿಂದ 3 ವರ್ಷ ಆಯ್ತಾ ಈ SC ST ಒಳ ಮೀಸಲಾತಿ ಏನಿದೆ, ಒಳ ಮೀಸಲಾತಿ ಅವ್ರು ಮಾಡ್ಲಿ, ಅದೇನು ಕೋರ್ಟಲ್ಲಿ ಅದೇನು ಬರುತ್ತೋ ಅದಾಗ್ಲಿ. ಬಟ್ ಒಳ ಮೀಸಲಾತಿ ಒಳಗೊಂಡಂತೆ ಮಾಡಿದ್ರೆ ಅದು ರೆಕ್ರೂಟ್ಮೆಂಟ್ ನಡೀತಾ ಇರ್ಲಿ, ಅದೇನು ಫೈನಲ್ ವರ್ಡಿಕ್ಟ್ ಬರುತ್ತೋ ಅದ್ರ ಪ್ರಕಾರ ಏನ್ ಬೇಕಾದ್ರೆ ಮಾಡಿ. ಇವರೆಲ್ಲ ಸ್ಟಾಪ್ ಮಾಡ್ಬಿಟ್ಟು 2-3 ವರ್ಷ ಆಯ್ತಾ ಯಾವುದು ರೆಕ್ರೂಟ್ಮೆಂಟ್ ಮಾಡ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಾ ಇದೆ. ಅದೇ ಕಾರಣಕ್ಕೋಸ್ಕರ ನೀವು ಸರ್ ಎಲ್ಲ ಒಂದು ಮಿನಿಸ್ಟರ್ಲಿ, ಮಾನ್ಯ ಮುಖ್ಯಮಂತ್ರಿ ಪ್ರತಿಯೊಬ್ಬರಿಗೂ ಸರ್ ದಯವಿಟ್ಟು ಅದನ್ನು ಪ್ರಶ್ನಿಸಿ ಸರ್. ನನ್ನ ಒಂದು ಇದೊಂದು ಆಗ್ರಹ ಅಷ್ಟೇ ಸರ್. ಯಾಕೆ ಗೊತ್ತಾ, ನಾವು ಆಲ್ರೆಡಿ ನಾನು ಏನು ಹೇಳೋದಿದೆಯೋ ಅದನ್ನ ಆಲ್ರೆಡಿ ನಮ್ಮ ಸರ್ ಹೇಳಿದ್ದಾರೆ. ಸೊ 2.5ರಿಂದ 3 ವರ್ಷದ ಯಾವುದೋ ರೆಕ್ರೂಟ್ಮೆಂಟ್ ನಡೀತಾ ಇಲ್ಲ. ನಾವು ಆಲ್ರೆಡಿ ದೊಡ್ಡ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ರು ಸಮೇತ ಮಾಡ್ತೀವಿ ಅಂತಾರೆ. ಇನ್ನೇನು ಮತ್ತೆ ಈಗ ಕೋರ್ಟ್ ಈಗ ಫೆಬ್ರವರಿ 12ನೇ ತಾರೀಕು ಈಗ ಇದೆ ಸರ್. ನಮ್ಗೇನು ಫೆಬ್ರವರಿ 11 ನಾವು ಹೋರಾಟ ಮಾಡ್ತಾ ಇದೀವಿ. ನಾವೇನ ಫೆಬ್ರವರಿ 12ನೇ ತಾರೀಕು ಏನನ್ನ ಈ ಕೋರ್ಟ್ ಕೇಸ್ ಏನು ಕ್ಲಿಯರ್ ಆಗದೆ ಇವ್ರೇನು ನಮ್ಗೆ ಏನನ್ನ ನೋಟಿಫಿಕೇಶನ್ ಮಾಡಿಲ್ಲ ಅಂತಂದ್ರೆ ಇಡೀ ಕರ್ನಾಟಕ ರಾಜ್ಯದಂತ ಅದೇನು ಧಾರವಾಡದಲ್ಲಿ ಮಾಡಿದ್ರು ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ. ಇನ್ನೊಂದು ಜನ್ಜಟ್ ಚಳಿ ಒಂದು.